ನಮಸ್ಕಾರ ಸ್ನೇಹಿತರ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ರಿ ಉಚಿತ ಸ್ಕೂಟಿ ಬಗ್ಗೆ ಬಹಳ ಮಾಹಿತಿ ಹಬ್ತಾ ಇದೆ. ಸೊ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದ್ರೆ ನೀವು ಬಹಳಷ್ಟು ಜನ ಕೇಳ್ತಾ ಇರುವಂತದ್ದು, ಆ ಈ ಒಂದು ಉದ್ಯೋಗ ದೃಢೀಕರಣ ಪತ್ರವನ್ನ ನಾವು ಹೇಗ್ ಪಡ್ಕೊಳ್ಬೇಕು, ಅಪ್ಲೈ ಇಲ್ಲಿ ಹೇಗ್ ಮಾಡ್ಬೇಕು, ನಮಗೆ ಇನ್ನೂ ಚಲ ಆ, ಅರ್ಥವಾಗಿ ತಿಳಿಸಿ ಅಂತ ಕೇಳ್ತಾ ಇದ್ರಿ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಫ್ರೀ ಆಗಿ ಸ್ಕೂಟಿ ಯಾವ ಯಾವ ಮಹಿಳೆಯರಿಗೆ ಸಿಗ್ತಾ ಇದೆ, ಎಲ್ಲ ಮಹಿಳೆಯರಿಗೆ ಸಿಗ್ತಾ ಇದೆ, ಅದಕ್ಕೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕು, ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ನಾವ್ ಹೇಗ್ ಪಡ್ಕೊಳ್ಬೇಕು, ಮತ್ತೆ ಎಲ್ಲಿ ಹೋಗಿ ಅಪ್ಲೈ ಮಾಡ್ಬೇಕು, ಎಷ್ಟು ಹಣ ಜಮಾ ಆಗತ್ತೆ, ಅಥವಾ ನಮ್ಗೆ ಸ್ಕೂಟಿನೇ ಕೊಡ್ತಾರ, ಈ ಎಲ್ಲಾ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರತ್ತೆ. ಆರಾಮಾಗಿ ಒಂದ್ ಸಾರಿ ಅಪ್ಲಿಕೇಶನ್ ಹಾಕಿದ್ರೆ ಸಾಕು ನಿಮಗೆ. ಆ, ನಿಮ್ಮ ಮನೆ ಅಪ್ಪ ಅಕ್ಕಪಕ್ಕದಲ್ಲಿ ನೀವು ಒಂದು ಅಪ್ಲಿಕೇಶನ್ ಕೇಂದ್ರ ಇದೆ, ಅದಕ್ಕೆ ಹೋಗಿ ಅಪ್ಲೈ ಮಾಡ್ಬೇಕು. ಹಾಗಾದ್ರೆ ಎಲ್ಲ ಕೂಡ ನಾವು ತಿಳಿಯೋಣ. ಆದಷ್ಟು ಫ್ರೀ ಆಗಿ ಸ್ಕೂಟಿಯನ್ನ ಪಡ್ಕೊಳ್ಳಿಕ್ಕೆ ಎಲ್ಲರೂ ಕೂಡ ಟ್ರೈ ಮಾಡಿ. ಒಂದು ಅಪ್ಲಿಕೇಶನ್ ಹಾಕ್ ಬಂದ್ರೆ ಸಾಕು, ಉಚಿತವಾಗಿ ಸ್ಕೂಟಿ ಸಿಗ್ತಾ ಇದೆ. ಪ್ರತಿಯೊಬ್ರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲ ಹೆಣ್ಮಕ್ಳು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿದ್ರೆ ಬಹಳ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಉಚಿತ ಸ್ಕೂಟರ್ ಬಗ್ಗೆ ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ, ಅದೇ ರೀತಿಯಾಗಿ Instagram ನಲ್ಲಿ ಕೂಡ ಮೆಸೇಜ್ ಕೂಡ ಮಾಡಿದ್ರಿ, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ. ನಾನು ಈಗಾಗ್ಲೇ ಹೇಳಿದೀನಿ, ಆದ್ರೂ ಸಹಿತ ಆ ಡಾಕ್ಯುಮೆಂಟ್ಸ್ ಅಲ್ಲಿ ನೀವು ಉದ್ಯೋಗ ದೃಢೀಕರಣ ಪತ್ರ ನಾವು ಹೇಗ್ ಪಡ್ಕೊಳ್ಳೋದು ಅಂತ ಕೇಳ್ತಾ ಇದ್ರಲ್ವಾ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನಾವು ಮುಖ್ಯವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಆ, ಈ ಒಂದು ಎಲೆಕ್ಟ್ರಿಕಲ್ ಸ್ಕೂಟಿಯನ್ನ ಕೊಡ್ತಾ ಇದ್ದಾರೆ ನಿಮ್ಗೆ. ನಾರ್ಮಲ್ ಆಕ್ಟಿವಾ ಆಗಿರ್ಲಿ, ಡಿಯೋ ಆಗಿರ್ಲಿ, ಈ ರೀತಿ ನಿಮಗೆ ಆ ಪೆಟ್ರೋಲ್ ಡೀಸೆಲ್ ಇರ್ತಕ್ಕಂತಹ ಸ್ಕೂಟಿ ಕೊಡ್ತಾ ಇಲ್ಲ. ಇಲ್ಲಿ ಎಲೆಕ್ಟ್ರಿಕಲ್ ಸ್ಕೂಟಿಯನ್ನ ನಿಮ್ಗೆ ಕೊಡ್ತಕ್ಕಂಥದ್ದು ರಾಜ್ಯ ಸರ್ಕಾರ, ಓಕೆನಾ. ಅದೇ ರೀತಿಯಾಗಿ ಇಲ್ಲಿ ಬಿ ಬಿ ಎಂ ಪಿ ನವರು ಕೊಡ್ತಾ ಇದ್ದಾರೆ ನಿಮಗೆ, ಓಕೆನಾ. ಈ ಒಂದು ಸ್ಕೂಟಿಯನ್ನ ಬಿ ಬಿ ಎಂ ಪಿ ನವರು ಕೊಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಡಾಕ್ಯುಮೆಂಟ್ಸ್ ಗಳನ್ನ ಹೇಳ್ತೀನಿ, ಅದನ್ನ ನಾವು ಹೇಗ್ ಪಡ್ಕೊಳ್ಳೋದು ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರಿಟಿ ಅದನ್ನ ನಾನು ಹೇಳ್ತೀನಿ. ರೇಷನ್ ಕಾರ್ಡ್ ನಿಮ್ಗೆ ಬೇಕಾಗತ್ತೆ. ರೇಷನ್ ಕಾರ್ಡ್ ಅಂತೂ ಗೊತ್ತಿದೆ ಹೇಗ್ ಪಡ್ಕೊಳ್ಳೋದು, ಎಲ್ಲ ಇದ್ದೇ ಇರುತ್ತೆ, ಓಕೆನಾ. ಇನ್ನು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಓಕೆ, ಅದು ನಿಮ್ಗೂ ಕ್ಲಾರಿಟಿ ಸಿಕ್ಕಿರುತ್ತೆ. ಇನ್ನು ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರ, ನೀವು ಕರ್ನಾಟಕದವರೇ ಎನ್ನುವಂಥದ್ದನ್ನ ಸರ್ಕಾರಕ್ಕೆ ಕನ್ಫರ್ಮ್ ಮಾಡುವುದಕ್ಕೋಸ್ಕರ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗತ್ತೆ, ಓಕೆನಾ. ಇದಾದ್ಮೇಲೆ ಆ ವಯಸ್ಸಿನ ದೃಢೀಕರಣ ಪತ್ರ ಬೇಕಾಗತ್ತೆ. ಇಲ್ಲಿ ಆಧಾರ್ ಕಾರ್ಡ್ ಅಲ್ಲಿ ಇರತ್ತಾ ಅಂತ ನೀವು ಹೇಳ್ಬೋದು. ಆಧಾರ್ ಕಾರ್ಡ್ ಅನ್ನ ನೀವು ಡೇಟ್ ಆಫ್ ಬರ್ತ್ ಅದು ಇದು ಅಂತ ಚೇಂಜ್ ಮಾಡ್ಕೊಂಡಿರ್ತೀರಿ, ಆದ್ರೆ ಆ ಈ ಒಂದು ವಯಸ್ಸಿನ ದೃಢೀಕರಣ ಪತ್ರ ಕೂಡ ಬೇಕಾಗತ್ತೆ. ಎಲ್ ಸಿ ಅಥವಾ ಮಾರ್ಕ್ಸ್ ಕಾರ್ಡ್ ತೋರಿಸಿದ್ರೆ ಗೊತ್ತಾಗ್ಬಿಡತ್ತೆ. ಇನ್ನು ಉದ್ಯೋಗ ದೃಢೀಕರಣ ಪತ್ರ, ಇದು ಬಹಳಷ್ಟು ಜನ ಕೇಳ್ತಾ ಇದ್ರಿ, ಇದ್ರ ಬಗ್ಗೆ ನಾನು ಹೇಳ್ತೀನಿ ಕೇಳಿ. ಈ ಒಂದು ಉದ್ಯೋಗ ದೃಢೀಕರಣ ಪತ್ರ ನೀವು ಎಲ್ಲಿ ಕೆಲಸ ಮಾಡ್ತಿರ್ತೀರಿ, ಯಾವ ಗವರ್ಮೆಂಟ್ಸ್ ನಲ್ಲಿ ಕೆಲಸ ಮಾಡ್ತಿರ್ತೀರಿ, ಯಾವ ಫ್ಯಾಕ್ಟರಿನಲ್ಲಿ ಕೆಲಸ ಮಾಡ್ತಿರ್ತೀರಿ, ಅಲ್ಲಿಂದ ನೀವು ಪಡ್ಕೊಳ್ಬಹುದು. ಒಂದು ಉದ್ಯೋಗ ದೃಢೀಕರಣ ಪತ್ರವನ್ನ ತೆಗೆದುಕೊಳ್ಬೇಕು, ಅಲ್ಲಿ ಫಾರ್ಮ್ ಅನ್ನ ಫಿಲ್ ಅಪ್ ಮಾಡ್ಕೊಳ್ಬೇಕು. ನೀವು ಮುಖ್ಯವಾಗಿ ಸಿಕ್ಕಾ ಸಹಿ ಮಾಡಿಸ್ತಾರೆ, ಮ- ಎಲ್ಲಿ ಉದ್ಯೋಗ ಮಾಡ್ತಾ ಇರ್ತೀರಿ ಅವ್ರ ಹತ್ರ ಸಿಕ್ಕಾ ಸಿಗ್ನೇಚರ್ ಕೂಡ ಮಾಡ್ತಾರೆ. ಅಲ್ಲಿಂದ ನೀವು ಮಾಡ್ಕೊಂಡ್ರೆ ನೀವು ಅಪ್ಲಿಕೇಶನ್ ಹಾಕುವಾಗ ಈ ಒಂದು ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿ ಕೊಡ್ಬಹುದು. ಇಷ್ಟೇ, ಮತ್ತೇನಿಲ್ಲ. ಇಲ್ಲಿ ಏನ್ ನೀವು ಕೆಲಸ ಮಾಡ್ತಿರ್ತೀರಿ ಅಲ್ಲೇ ಸಿಕ್ಕಾ ಸಹಿ ಮಾಡಿಸ್ತಾರೆ. ಆ ಒಂದು ತಾಮ್ ಸಿಕ್ಕ ಇರತ್ತೆ, ಅದನ್ನ ಕೂಡ ಮಾಡಿಸ್ಕೊಳ್ಬೇಕು. ಯಾರೋ ಮ್ಯಾನೇಜರ್ ಇರ್ತಾರೆ ಅಥವಾ ಮಾಲೀಕರು ಇರ್ತಾರೆ, ಅವ್ರ ಹತ್ರ ಸಿಗ್ನೇಚರ್ ಮಾಡ್ಕೊಂಡ್ರೆ ಮುಗೀತು, ಅದು ನಿಮಗೆ ಉದ್ಯೋಗ ದೃಢೀಕರಣ ಪತ್ರ ಆಗತ್ತೆ. ಇನ್ನು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ.
ನೆಕ್ಸ್ಟ್ ಬ್ಯಾಂಕ್ ಖಾತೆ ಬೇಕಾಗತ್ತೆ. ನಿಮ್ಗೆ ಸ್ಕೂಟರೇ ಸಿಗೋದಿಲ್ಲ, ನಿಮ್ಗೆ ಹಣ ಸಿಗತ್ತೆ, ಓಕೆನಾ? ಈ ಒಂದು ಸ್ಕೂಟರ್ ನೀವು ತೆಗೆದುಕೊಂಡು ತೋರಿಸ್ಬೇಕು ಕೂಡ. ಈ ಒಂದು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗತ್ತೆ. ಅದೇ ರೀತಿಯಾಗಿ ಆ ಮನೆಯಲ್ಲಿ ಯಾರು ಕೆಲಸ ಮಾಡ್ತಕ್ಕಂಥ, ಅಂದ್ರೆ ನೀವು ಯಾರು ಇದಕ್ಕೆ ಅಪ್ಲೈ ಮಾಡ್ಬೇಕು, ಇದು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗತ್ತೆ. ಆ ಇಲ್ಲಿ ಯಾರು ಮನೆಯಲ್ಲಿ ಕೆಲಸ ಮಾಡ್ತಿರ್ತೀರಿ ನೀವು ಅಪ್ಲೈ ಮಾಡಬಾರ್ದು. ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಆ ಹೋಮ್ ವೈಫ್, ನೀವು ಮನೆ ಏನ್ ಕೆಲಸ ಮಾಡ್ತಿರ್ತೀರಿ, ಮನೆಗೋಸ್ಕರ ನೀವು ಮನೆಯಲ್ಲಿ ಇರ್ತೀರಿ, ನಿಮಗೆ ಸಿಗೋದಿಲ್ಲ ಈ ಸ್ಕೂಟ್ರು. ಹೊರಗಡೆ ಹೋಗಿ ಕೆಲಸ ಮಾಡ್ತಕ್ಕಂತಹ ಮಹಿಳೆಯರಿಗೆ ಸ್ಕೂಟಿ ಸಿಗ್ತಾ ಇರತ್ತೆ, ಓಕೆನಾ? ಹೊರಗಡೆ ಹೋಗಿ ಗಾರ್ಮೆಂಟ್ಸ್ ಗಳಲ್ಲಿ ಅಥವಾ ಫ್ಯಾಕ್ಟರಿಗಳಲ್ಲಿ ಇನ್ನಿತರ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂತಹ ಮಹಿಳೆಯರಿಗೆ ಈ ಒಂದು ಉಚಿತ ಸ್ಕೂಟಿ ಸಿಗ್ತಾ ಇದೆ. ಹಾಗಾದ್ರೆ ಈ ಒಂದು ಬೆಂಗಳೂರಿನಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಸಿಗ್ತಾ ಇದೆ. ಇಲ್ಲಿ ಬೇರೆ ಬೇರೆ ಜಿಲ್ಲೆದಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಸಿಗ್ತಾ ಇಲ್ಲ. ಆ ಈಗ ನೀವು ಬೆಳಗಾವಿದಲ್ಲಿದ್ದೀರಿ, ಕೊಪ್ಪಳದಲ್ಲಿದ್ದೀರಿ, ಚಿತ್ರದುರ್ಗದಲ್ಲಿರ್ತೀರಿ, ಧಾರವಾಡದಲ್ಲಿ, ದಾವಣಗೆರೆದಲ್ಲಿ, ಈ ರೀತಿ ಬೇರೆ ಬೇರೆ ಜಿಲ್ಲೆದಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಸಿಗ್ತಾ ಇಲ್ಲ. ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ಮಾತ್ರ ಸಿಗ್ತಾ ಇದೆ. ಅದಕ್ಕೆ ವಾಸಸ್ಥಳ ದೃಢೀಕರಣ ಪತ್ರ ಕೇಳಿರುವಂತದ್ದು. ನಿಮ್ಮ ವಾಸಸ್ಥಳ ದೃಢೀಕರಣ ಪತ್ರದನ್ನ ಕೇಳಿರ್ತಕ್ಕಂತಹ ಮುಖ್ಯವಾದ ಕಾರಣನೇ ಇದೆ. ಯಾರು ಬೆಂಗಳೂರಿನಲ್ಲಿ ಇದ್ಕೊಂಡು ಕೆಲಸವನ್ನ ಮಾಡ್ಕೊಳ್ತಾ ಇದ್ರಿ ಅಂತವರಿಗೆ ಮಾತ್ರ ಉಚಿತ ಸ್ಕೂಟಿ ಸಿಗ್ತಾ ಇದೆ. ಸೊ ಬಿ ಬಿ ಎಂ ಪಿ ದವರು ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲಿ ಹೋಗಿ ಅಪ್ಲೈ ಮಾಡ್ಬೇಕು? ನಮ್ಮ ವಿಡಿಯೋನ ಬಹಳಷ್ಟು ಜನ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು ನೋಡ್ತೀರಿ. ಸೊ ನಾವು ಕೂಡ ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗಿದೆ, ಬೆಂಗಳೂರಿನಲ್ಲಿರ್ತಕ್ಕಂತಹ ಅದರಲ್ಲಿ ಮಹಿಳೆಯರು ಹೆಚ್ಚಾಗಿ ನೋಡ್ತಾ ಇದ್ರಿ, ಫಿಮೇಲ್ ಮಹಿಳೆಯರು ಹೆಚ್ಚಾಗಿ ನೋಡ್ತಾ ಇರ್ತೀರಿ. ಅದಕ್ಕೋಸ್ಕರ ಇದು ಮುಖ್ಯವಾಗಿ ನಿಮಗೋಸ್ಕರ ಡೆಡಿಕೇಟ್ ಅಂತ ಹೇಳ್ಬೋದು ವಿಡಿಯೋ. ಬಹಳಷ್ಟು ಜನ ಬೆಂಗಳೂರಿನಲ್ಲಿರ್ತಕ್ಕಂತಹ ಮಹಿಳೆಯರು ಏನಾದ್ರೂ ಕೆಲಸ ಕಾರ್ಯಕ್ಕೆ ಹೊರಗಡೆ ಹೋಗ್ತಾ ಇದ್ರೆ ನಿಮಗೆ ಉಚಿತವಾಗಿ ಸ್ಕೂಟರ್ ಸಿಗ್ತಾ ಇದೆ. ಸಿಕ್ಕಾಪಟ್ಟೆ ಬಸ್ಗಳು ರಶ್ ಆಗಿರತ್ತೆ, ಹಾಗಾಗಿ ನಿಮ್ಗೆ ಹೋಗ್ಲಿಕ್ಕೆ ಟೈಮ್ ಕೂಡ ಹಿಡಿಯತ್ತೆ. ಹಾಗಾಗಿ ನೀವು ಸ್ಕೂಟರ್ ತೆಗೆದುಕೊಂಡ್ರೆ ಫ್ರೀಯಾಗಿ ಉಚಿತವಾಗಿ ಸ್ಕೂಟರ್ ಸಿಗ್ತಾ ಇದೆ. ಆ ಸ್ಕೂಟರ್ ತೆಗೆದುಕೊಂಡು ಆರಾಮಾಗಿ ನೀವು ಹೋಗಿ ನಿಮ್ಮ ಕೆಲಸವನ್ನ ಮುಗಿಸ್ಕೊಂಡು ವಾಪಸ್ಸಾಗಿ ಮನೆಗೆ ಬಂದು ಮನೆಯಲ್ಲಿರ್ತಕ್ಕಂತಹ ಕೆಲಸ ಕೂಡ ಮಾಡ್ಬೋದು. ಈಗ ಬಸ್ ರಶ್ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ನಿಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದರಲ್ಲಿ ಟ್ರಾಫಿಕ್ ಜಾಮು, ಆ ಕೆಲಸಕ್ಕೆ ಹೋಗಿ ಬರೋದ್ರ ಅಷ್ಟರಲ್ಲಿ ಟೈಮ್ ಆಗಿರತ್ತೆ. ಮನೆಯಲ್ಲಿ ಇರ್ತಕ್ಕಂತಹ ಕೆಲಸ ಕೂಡ ಮಾಡ್ಬೇಕು, ಎಲ್ಲ ವ್ಯವಸ್ಥೆ ಮನೆಯಲ್ಲಿರ್ತಕ್ಕಂತಹ ಆ ಕೆಲಸ ಕಾರ್ಯ ಮುಗಿಲಿಕ್ಕೂ ಕೂಡ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಿಮ್ಗೆ ಉಚಿತ ಸ್ಕೂಟರ್ ಸಿಗ್ತಾ ಇದೆ. ಸ್ಕೂಟರ್ ಇದ್ರೆ ನಿಮಗೆ ಆರಾಮಾಗಿ ಹೋಗಿ ಬಂದು ನಿಮ್ಮ ಕೆಲಸ ಮುಗಿಸ್ಕೋಬಹುದು, ಮನೆಯಲ್ಲಿರ್ತಕ್ಕಂತಹ ಕೆಲಸ ಕೂಡ ಮುಗಿಸ್ಕೋಬಹುದು, ಮತ್ತೆ ಟೈಮ್ ಕೂಡ ಉಳಿಸ್ಕೊಳ್ಬಹುದು. ಹಾಗಾಗಿ ನಿಮಗೆ ಸರ್ಕಾರದಿಂದ ಈ ಒಂದು ಬಿ ಬಿ ಎಂ ಪಿ ಕಚೇರಿಗಳಿಂದ ನಿಮಗೆ ಒಂದು ಸ್ಕೂಟರ್ ಸಿಗ್ತಾ ಇದೆ. ಹಾಗಾದ್ರೆ ಅಪ್ಲಿಕೇಶನ್ ಎಲ್ಲಿ ಹಾಕ್ಬೇಕಪ್ಪ ಅಂತ ಕೇಳೋದಾದ್ರೆ, ಆ ನೀವು ಬಿ ಬಿ ಎಂ ಪಿ ಕಚೇರಿಗೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಕೂಡ ಅಪ್ಲೈ ಮಾಡ್ಕೊಳ್ಬಹುದು, ಅಥವಾ ಸೈಬರ್ ಸೆಂಟರ್ ಗಳಿಗೆ ಹೋಗಿ ಕೂಡ ಅಪ್ಲೈ ಮಾಡ್ಕೊಳ್ಬಹುದು. ಗ್ರಾಮವನ್ನು ಕರ್ನಾಟಕವನ್ನು ಅಲ್ಲಿ ಇರ್ತಕ್ಕಂತಹ ಗ್ರಾಮವನ್ನು ಕರ್ನಾಟಕಗಳಿಗೆ ಹೋಗಿ ಅಪ್ಲೈ ಮಾಡ್ಲಿಕ್ಕೆ ನೋಡಿ, ಅಲ್ಲಿ ಅಪ್ಲಿಕೇಶನ್ ಹಾಕ್ಲಿಲ್ಲಪ್ಪ ಅಂದ್ರೆ ನೀವು ವಾಪಸ್ ಆಗಿ ಮುಖ್ಯವಾಗಿ ಬಿ ಬಿ ಎಂ ಪಿ ಕಚೇರಿಗೆ ಹೋಗಿ ಭೇಟಿ ಕೊಟ್ರೆ ಅಲ್ಲಿ ಅಪ್ಲೈ ಮಾಡ್ಕೊಡ್ತಾರೆ, ನಿಮ್ಗೆ ಸ್ಕೂಟರ್ ಕೂಡ ಸಿಗತ್ತೆ, ಓಕೆನಾ?
ಇಷ್ಟು ಈ ಒಂದು ಉಚಿತ ಸ್ಕೂಟಿ ಬಗ್ಗೆ ಮಾಹಿತಿ ಆಗಿತ್ತು. ಬಹಳಷ್ಟು ಜನ, ನಾನು ಹೇಳಿದೆ ಹೋದ ವಿಡಿಯೋದಲ್ಲಿ ಕೂಡ, ಆದ್ರೆ ಬಹಳಷ್ಟು ಜನ ದೃಢೀಕರಣ ಪತ್ರ ಬಗ್ಗೆ ಮಾಹಿತಿ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಹೇಳ್ಬೇಕಾಗಿತ್ತು. ಮತ್ತೆ ಎಲ್ಲ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಬಹಳ ಕ್ಲಿಯರ್ ಆಗಿ ತಿಳಿಸಿದೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಈ ಒಂದು ಅಪ್ಡೇಟ್ ನ ಬೆಂಗಳೂರಿನಲ್ಲಿರ್ತಕ್ಕಂತಹ ಎಲ್ಲ ಮಹಿಳೆಯರಿಗೆ ಮುಟ್ಟುವಂತೆ ಶೇರ್ ಮಾಡೋದನ್ನ ಮರಿಬೇಡಿ. ಈ ಒಂದು ಅಪ್ಡೇಟ್ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.